ವೀಕ್ಷಕರೇ, ದಿನ ಭವಿಷ್ಯ, ಮಾಸ ಭವಿಷ್ಯ, ವರ್ಷ ಭವಿಷ್ಯ ಈ ರೀತಿಯಾದಂತಹ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಣೆ ಮಾಡಲು ಈ ಕೂಡಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ವೀಕ್ಷಕರೇ, ಇವತ್ತಿನ ವಿಷಯ ಏನು ಅಂತಂದ್ರೆ, ಮೃಗಶಿರ ನಕ್ಷತ್ರದಲ್ಲಿ ಜನಿಸಿರತಕ್ಕಂತಹ ವ್ಯಕ್ತಿಗಳ ಒಂದು ಫಲ ಯಾವ ರೀತಿ ಇರುತ್ತೆ ಅನ್ನುವಂತಹ ವಿಷಯದ ಕುರಿತು ನಾನಿಲ್ಲಿ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಮೃಗಶಿರ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥವರ ಒಂದು ಉದ್ಯೋಗ ಸ್ಥಿತಿ, ಯಾವ ಕ್ಷೇತ್ರದಲ್ಲಿ ಉದ್ಯೋಗ ಮಾಡಿದಾಗ ಆ ಒಂದು ಉದ್ಯೋಗ ಸಕ್ಸಸ್ ಆಗುತ್ತೆ, ಅವರಿಗೆ ಯಾವ ಕ್ಷೇತ್ರದ ಉದ್ಯೋಗ ಇವರಿಗೆ ಹೊಂದಾಣಿಕೆ ಆಗುತ್ತೆ ಅನ್ನುವಂಥ ವಿಚಾರವಾಗಿ ಮತ್ತು ಇವರಿಗೆ ಒಂದು ಆರೋಗ್ಯ ಸ್ಥಿತಿ ಯಾವ ರೀತಿ ಇರುತ್ತೆ ಅನ್ನುವಂತಹ ವಿಷಯವಾಗಿ ಮತ್ತು ಮೃಗಶಿರ ನಕ್ಷತ್ರದಲ್ಲಿ ಜನಿಸಿದವರ ಒಂದು ಗುಣ ಸ್ವಭಾವ ಯಾವ ರೀತಿ ಇರುತ್ತೆ ಅನ್ನುವಂತಹ ವಿಚಾರವಾಗಿ ಮತ್ತು ಈ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂತಹ ವ್ಯಕ್ತಿಗಳ ಒಂದು ಆ ಮದುವೆ ವಿಚಾರದಲ್ಲಿ ಯಾವ ರೀತಿ ಹೊಂದಾಣಿಕೆ ಆಗುತ್ತೆ, ಪುರುಷರಿಗೂ ಮತ್ತು ಸ್ತ್ರೀಯರಿಗೂ ಯಾವ ಒಂದು ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂತಹ ವ್ಯಕ್ತಿಗಳು ಸೂಟ್ ಆಗುತ್ತೆ ಅನ್ನುವಂತ ವಿಚಾರವಾಗಿ ಬಹಳ ಸಮಗ್ರವಾದಂತಹ ಮಾಹಿತಿಯನ್ನ ನಾನಿವತ್ತು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ವೀಕ್ಷಕರೇ. ಬನ್ನಿ ಹಾಗಿದ್ರೆ ಮೃಗಶಿರ ನಕ್ಷತ್ರದಲ್ಲಿ ಬರತಕ್ಕಂತಹ ನಾಲ್ಕು ಚರಣಗಳು ವೇ ವೋ ಕಾಕಿ ಅನ್ನುವಂತಹ ಈ ನಾಲ್ಕು ಚರಣಗಳಲ್ಲಿ ಮೊದಲೆರಡು ಚರಣಗಳು ವೇ ವೋ ಅನ್ನುವಂತಹ ಈ ಎರಡು ಚರಣಗಳು ಆ ಒಂದು ಆ ವೃಷಭ ರಾಶಿಯಲ್ಲಿ ಬರ್ತಕ್ಕಂಥದ್ದು. ಈ ಎರಡು ಚರಣಗಳ ಫಲ ಯಾವ ರೀತಿ ಇದೆ ಅನ್ನುವಂತಹ ವಿಚಾರದಲ್ಲಿ ನಾನು ನಿಮಗೆ ಮೊದಲು ಮಾಹಿತಿ ಕೊಡ್ತೇನೆ. ಆಮೇಲೆ ಉಳಿದೆರಡು ಚರಣಗಳು ಕಾಕಿ ಅನ್ನುವಂತಹ ಉಳಿದೆರಡು ಮಿಥುನ್ ರಾಶಿಯಲ್ಲಿ ಬರ್ತಕ್ಕಂತಹ ಎರಡು ಚರಣಗಳ ಬಗ್ಗೆನೂ ನಾನು ನಿಮಗೆ ಮಾಹಿತಿ ಕೊಡ್ತೇನೆ. ಮೊದಲು ಕೊಡ್ತಕ್ಕಂಥದ್ದು ವೇಬೋ ಅನ್ನುವಂತಹ ವೃಷಭ ರಾಶಿಯಲ್ಲಿ ಬರ್ತಕ್ಕಂಥವರ ಒಂದು ಫಲವನ್ನ ನೋಡೋದಾದ್ರೆ, ಆ ಸ್ವಲ್ಪ ಇವರ ಗುಣ ಸ್ವಭಾವ ಯಾವ ರೀತಿ ಇರುತ್ತೆ ಅಂತ ನೋಡಿದ್ರೆ, ಇವರು ತುಂಬಾ ಪ್ರತಿಭಾಶಾಲಿಗಳಾಗಿರ್ತಕ್ಕಂಥದ್ದು, ವಿವಿಧ ಒಂದು ಪ್ರತಿಭೆಗಳು ಇವರಲ್ಲಿ ಇರ್ತಕ್ಕಂಥದ್ದು. ಕೆಲವೊಬ್ಬರು ತಮ್ಮ ಆಸ್ತಿ ಅಥವಾ ಅಂತಸ್ತುಗಳನ್ನ ಬೇರೆಯವರಿಗೆ ಆ ದಾನವಾಗಿ ಕೊಡುವಂಥದ್ದು ಅಥವಾ ಪ್ರದರ್ಶನಕ್ಕೆ ಇಡ್ತಕ್ಕಂಥದ್ದು ಅಥವಾ ತೋರ್ಪಡಿಕೆ ಮಾಡ್ತಕ್ಕಂಥದ್ದು. ಬೇಗ ಇವರು ಜನಗಳ ದೃಷ್ಟಿಯಲ್ಲಿ ಬಂದು ಬಿಡ್ತಾರೆ. ಇನ್ನು ಆ ತಮ್ಮ ಕಾರ್ಯಗಳಲ್ಲಿ ನಿಪುಣರಾಗಿರ್ತಕ್ಕಂಥದ್ದು, ಯಾವುದೇ ಒಂದು ಕೆಲಸ ಕೊಟ್ಟರು ಅದರಲ್ಲಿ ಪರಿಪೂರ್ಣತೆಯನ್ನು ತೋರತಕ್ಕಂತಹ ಒಂದು ಮನೋಭಾವದಲ್ಲಿರ್ತಕ್ಕಂಥದ್ದು. ಇನ್ನು ಕೆಲವೊಬ್ರು ಏನ್ ಮಾಡ್ತಾರೆ, ಸ್ವಲ್ಪ ಜನ ಆ ಸ್ವಲ್ಪ ಜೂಜಾಟ ಅಥವಾ ಯಾವುದೇ ಒಂದು ರೇಸಲ್ಲಿ ಅಥವಾ ಈ ರೀತಿಯಾಗಿರ್ತಕ್ಕಂಥ ಅಭಿರುಚಿಯನ್ನ ಹೊಂದಿರತಕ್ಕಂಥದ್ದು. ವೀಕ್ಷಕರೇ, ಈ ವಿಡಿಯೋದ ಮುಂದುವರೆದ ಭಾಗ ಬಹಳಷ್ಟು ಇಂಟ್ರೆಸ್ಟಿಂಗ್ ಆಗಿದೆ. ಆ ಮಾಹಿತಿಯನ್ನ ತಿಳಿಸೋದಕ್ಕಿಂತ ಮುಂಚೆ
J B Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. ಜೆ ಬಿ ಪ್ರೆಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ.
ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ ಪಿ ಡಿ ಎಫ್ ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನ ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನ ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ ಸಾವಿರದ ನೂರು ರೂಪಾಯಿ ಇರುವಂತಹ ಈ ಜಾತಕ ಕೇವಲ ನಾಲ್ಕುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನ ಪಡೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಈ ಜಾತಕ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಜಾತಕ. ಯಾಕಂತಂದ್ರೆ ಈ ಜಾತಕದ ಸ್ಪೆಷಾಲಿಟಿ ಏನು ಗೊತ್ತಾ? ತುಂಬಾ ಸರಳವಾಗಿ ಸುಲಭವಾಗಿ ನೀವೇ ಆರಾಮಾಗಿ ಓದ್ಕೊಂಡು ತಿಳಿದುಕೊಳ್ಬಹುದು. ಯಾಕಂದ್ರೆ ನಮ್ಮ ಹಿಂದಕ್ಕೆ ಹಿರಿಯರೆಲ್ಲ ಏನ್ ಮಾಡ್ಕೊಂತಿದ್ರು ಅಂತಂದ್ರೆ, ಮಗು ಹುಟ್ಟಿದ ತಕ್ಷಣವೇ ಜಾತಕ ಬರ್ಸ್ಬಿಟ್ಟಿರೋರು. ಈಗ ಕೆಲಸದ ಒತ್ತಡ, ನೂರಾರು ಜಂಜಾಟಗಳ ಮಧ್ಯದಲ್ಲಿ ಅದನ್ನೆಲ್ಲ ಮರ್ತೋದಂಗ ಆಗೋಗಿದೆ. ಹಾಗಾಗಿ ಈಗ್ಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಮುಂದಿನ ವಿಷಯವನ್ನ ತಿಳಿದುಕೊಳ್ಳೋಣ. ಇದು ಸ್ತ್ರೀಯರಿಗೂ ಮತ್ತು ಪುರುಷರಿಗೂ ಸಮಾನವಾಗಿ ಅನ್ವಯ ಆಗುತ್ತೆ ಈ ಫಲ. ಕೆಲವೊಂದು ಸಂದರ್ಭದಲ್ಲಿ ಏನಾಗುತ್ತೆ, ಸ್ವಲ್ಪ ತಾಳ್ಮೆ ಆ ಸ್ವಲ್ಪ ಕಳೆದುಕೊಳ್ತಕ್ಕಂಥದ್ದು, ಆ ಕೆಲವೊಂದು ಜನರಿಗೆ ಅಚ್ಚರಿಯನ್ನ ಮೂಡಿಸ್ತಕ್ಕಂತಹ ಸಾಧ್ಯತೆ ಇರುತ್ತೆ. ಆಮೇಲೆ ಇವರು ಅಷ್ಟೇನು ಕೆಲವೊಂದು ಹಣದ ಕೊರತೆ ಇರೋದಿಲ್ಲ, ಆದ್ರೂ ಕೂಡ ಸ್ವಲ್ಪ ಈ ರಫ್ತು ಸಾಗಾಣಿಕೆಯಲ್ಲಿ ಬಹಳಷ್ಟು ಆಸಕ್ತಿಯನ್ನು ಹೊಂದಿರುತ್ತಾರೆ. ಟ್ರಾನ್ಸ್ಪೋರ್ಟ್ ಮತ್ತು ಕೆಲವೊಂದು ವಾಹನ ವೆಹಿಕಲ್ಸ್ ಗಳಲ್ಲಿ ಕೂಡ ಬಹಳಷ್ಟು ಇಂಟ್ರೆಸ್ಟ್ ಅನ್ನ ಹೊಂದಿರ್ತಾರೆ. ಮತ್ತು ಇವರು ಆ ಬಹಳಷ್ಟು ಆತ್ಮವಿಶ್ವಾಸದಿಂದ ಪ್ರಗತಿಯನ್ನ ಹೊಂದತಕ್ಕಂತಹ ಲಕ್ಷಣಗಳು ಕಂಡು ಬರುತ್ತೆ. ಇವರು ಆಶಾದಾಯಕವಾಗಿರ್ತಕ್ಕಂತಹ ಕೆಲವೊಂದು ಆ ಈ ಏನು ಬಿಸ್ನೆಸ್ ಮೈಂಡ್ ಸೆಟ್ ತುಂಬಾ ಚೆನ್ನಾಗಿರ್ತಕ್ಕಂಥದ್ದು. ಮತ್ತು ಇವರು ಪದೇ ಪದೇ ವಾಹನಗಳನ್ನ ಖರೀದಿಸ್ತಕ್ಕಂಥದ್ದು ಅಥವಾ ಚೇಂಜ್ ಮಾಡ್ತಕ್ಕಂಥದ್ದು, ಈ ರೀತಿಯಾಗಿರ್ತಕ್ಕಂಥ ಮನಸ್ಥಿತಿಯನ್ನ ಹೊಂದಿರ್ತಾರೆ. ಇನ್ನು ಈ ಒಂದು ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥವ್ರು ಈ ವೇವೋ ಅನ್ನುವಂತಹ ಮೊದಲೆರಡು ಚರಣದಲ್ಲಿ ಜನಿಸಿರ್ತಕ್ಕಂಥವರ ಆ ಕೆಲವೊಂದು ಆ ಫಲ ಆ, ಯಾವ ರೀತಿ ಇರುತ್ತೆ ಅನ್ನುವಂಥ ವಿಚಾರವಾಗಿ ನೋಡೋದಾದ್ರೆ, ಈ ಎರಡು ಚರಣದಲ್ಲಿ ಜನಿಸಿರ್ತಕ್ಕಂಥವ್ರು ಯಾವ ಒಂದು ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾರೆ ಅನ್ನುವಂತಹ ವಿಚಾರ ನೋಡೋದಾದ್ರೆ, ಈ ಸೇನೆ ಅಥವಾ ಸಂಘ ಸಂಸ್ಥೆಗಳಲ್ಲಿ ಬಹಳಷ್ಟು ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ಇನ್ನು ಆ, ಈ ಸೃಜನಶೀಲವಾಗಿರ್ತಕ್ಕಂತಹ ಯೋಜನೆಗಳನ್ನ ರೂಪಿಸ್ತಕ್ಕಂಥದ್ದು, ಓನ್ ಆಗಿ ಕಂಪನಿಯನ್ನ ಸ್ಥಾಪನೆ ಮಾಡತಕ್ಕಂಥದ್ದು, ಓನ್ ಬಿಸ್ನೆಸ್ ಮಾಡ್ತಕ್ಕಂಥದ್ದು, ಕೃಷಿಕರು ಬಹಳಷ್ಟು ಜನ ಆಗಿರ್ತಾರೆ, ವ್ಯಾಪಾರ ಉದ್ಯಮಿಗಳು ಜಾಸ್ತಿ ಜನ ಆಗಿರ್ತಾರೆ. ಇನ್ನು ಕೆಲವೊಂದು ಜನ ಬಹಳಷ್ಟು ಶಿಕ್ಷಣ ಕ್ಷೇತ್ರದಲ್ಲಿ ಉತ್ತಮವಾಗಿರತಕ್ಕಂಥ ಸಾಧನೆ ಮಾಡ್ತಕ್ಕಂಥದ್ದು, ಬಹಳಷ್ಟು ಆ ವೃತ್ತಿ ಜೀವನ ಎಲ್ಲಾ ರಂಗದಲ್ಲಿಯೂ ಕೂಡ ಇವರು ಬೆರೆತಿರ್ತಕ್ಕಂಥದ್ದು ಮತ್ತು ಬಹಳಷ್ಟು ಇವರಿಗೆ ಜ್ಞಾಪಕ ಶಕ್ತಿ ಹೊಂದಿರತಕ್ಕಂಥದ್ದು ಮತ್ತು ಕುತೂಹಲಕಾರಿಯಾಗಿರ್ತಕ್ಕಂಥ ಮಾಹಿತಿಗಳು ಬಹುಬೇಗನೆ ಸಮರ್ಥವಾಗಿ ಅದನ್ನ ಅರ್ಥ ಮಾಡ್ಕೊಳ್ತಕ್ಕಂತಹ ಒಂದು ಬುದ್ಧಿ ಶಕ್ತಿ ಇವರಲ್ಲಿ ಇರ್ತಕ್ಕಂಥದ್ದು. ಇನ್ನು ಇವರು ಈ ಬೆಳ್ಳಿ, ಬಂಗಾರ ಈ ತರ ಆಭರಣ ತಯಾರಿಕೆ ಮಾಡೋದಾಗ್ಲಿ ಅಥವಾ ಟ್ರಾನ್ಸ್ಪೋರ್ಟ್ ಮಾಡೋದಾಗ್ಲಿ ಅಥವಾ ಮಾರುವಂತ ಒಂದು ವಿಚಾರದಲ್ಲಿ ಆಗ್ಲಿ, ಮತ್ತು ಹಣ್ಣುಗಳ ಮಾರಾಟ ಮಾಡ್ತಕ್ಕಂಥದ್ದು, ಸಿಹಿ ತಿಂಡಿಗಳ ಮಾರಾಟ ಮಾಡ್ತಕ್ಕಂಥದ್ದು, ವ್ಯಾಪಾರದಲ್ಲಿ ಬಹಳಷ್ಟು ಇವರು ಉತ್ಸುಕತೆಯನ್ನು ಹೊಂದಿರತಕ್ಕಂತಹ ಒಂದು ಲಕ್ಷಣ ಕಾಣುತ್ತೆ. ಇನ್ನು ಇವರ ಆರೋಗ್ಯ ಸ್ಥಿತಿ ಯಾವ ರೀತಿ ಇರುತ್ತೆ ಅಂದ್ರೆ, ಈ ವೃಷಭ ರಾಶಿಯಲ್ಲಿ ಬರ್ತಕ್ಕಂತಹ ವೇಗು ಅನ್ನುವಂತ ಆ ಚರಣಾಕ್ಷರದಿಂದ ಬಂದಿರತಕ್ಕಂತಹ ವ್ಯಕ್ತಿಗಳ ಆರೋಗ್ಯ ಸ್ಥಿತಿ ನೋಡೋದಾದ್ರೆ, ಆ ಕೆಲವೊಂದು ಏನಾಗುತ್ತೆ, ಹ್ಮ್ ಸ್ವಲ್ಪ ಮಲಬದ್ಧತೆ ಇರತಕ್ಕಂಥದ್ದು, ಆ ಕೆಲವೊಂದು ರಕ್ತಸ್ರಾವ ಇರತಕ್ಕಂಥದ್ದು, ಎಲುಬು ಕೀಲುಗಳ ತೊಂದರೆಗಳಿರ್ತಕ್ಕಂಥದ್ದು, ಈ ರೀತಿಯಾಗಿರ್ತಕ್ಕಂತಹ ಅನಾರೋಗ್ಯ ಸಮಸ್ಯೆಗಳಿರುತ್ತೆ. ಅಂಥದ್ದೇನು ದೊಡ್ಡದಲ್ಲದೆ ಇದ್ರೂ ಕೂಡ ಆರೋಗ್ಯ ವಿಚಾರವಾಗಿ ಎಚ್ಚರಿಕೆಯಿಂದ ಇರತಕ್ಕಂಥದ್ದು ಬಹಳಷ್ಟು ಒಳ್ಳೆಯದು. ಇನ್ನು ಈ ದ್ವಿತೀಯಾರ್ಧ ಅಂದ್ರೆ ಕಾಕಿ ಅನ್ನುವಂತ ಈ ಎರಡು ಚರಣದಲ್ಲಿ ಜನಿಸಿರ್ತಕ್ಕಂತಹ, ಅದು ಮಿಥುನ್ ರಾಶಿಯಲ್ಲಿ ಬರ್ತಕ್ಕಂತಹ ಆ ಎರಡು ಚರಣದಲ್ಲಿ ಜನಿಸಿರ್ತಕ್ಕಂತಹ ವ್ಯಕ್ತಿಗಳ ಫಲ ಯಾವ ರೀತಿ ಇದೆ, ಇಲ್ಲೂ ಕೂಡ ಸ್ತ್ರೀಯರಿಗೂ ಪುರುಷರಿಗೂ ಸಮಾನವಾಗಿ ಇದರ ಫಲ ಅನ್ವಯ ಆಗುತ್ತೆ. ನೋಡಿ, ಇವರು ಆ ಒಂದು ಆ ಮನಸ್ಥಿತಿ ಯಾವ ರೀತಿ ಇರುತ್ತೆ, ಇವರ ಗುಣ ಸ್ವಭಾವಗಳು ಯಾವ ರೀತಿ ಇರುತ್ತೆ ಅಂತ ನೋಡಿದಾಗ, ಇವರು ಇತರರಿಗೆ ಎಲ್ಲಾ ಒಂದು ಆ, ಬುದ್ಧಿಶಕ್ತಿಗಳನ್ನ ಹಂಚ್ಕೊಳ್ತಾರೆ. ಇವರಲ್ಲಿ ಏನು ಒಂದು ವಿಚಾರಗಳಿದೆ ಅದು ಎಲ್ಲರಲ್ಲೂ ಒಂದು ಶೇರ್ ಮಾಡತಕ್ಕಂತಹ ಮನಸ್ಥಿತಿ, ಎಲ್ಲರಲ್ಲೂ ಕೂಡ ಸಮಾನವಾಗಿ ಕಾಣ್ತಕ್ಕಂತಹ ವ್ಯಕ್ತಿತ್ವ ಇವ್ರದ್ದು. ಇನ್ನು ಆ, ಸ್ವಲ್ಪ ಚಂಚಲ ಮನಸ್ಸು ಉಳ್ಳವರಾಗಿರ್ತಾರೆ. ಕೆಲವೊಂದು ವಿಚಾರದಲ್ಲಿ ಸ್ವಲ್ಪ ಚಂಚಲತೆಯನ್ನ ತೋರಿಸ್ತಾರೆ. ಇವರಿಗೆ ಸ್ವಲ್ಪ ಸಿಟ್ಟು ಬಂದಾಗ ಕೆಲವೊಂದು ವ್ಯಾಪಾರ ವಹಿವಾಟುಗಳಲ್ಲಿ ಅತ್ಯಂತ ದುಡುಕುತನದಿಂದ ನಿರ್ಧಾರಗಳನ್ನ ತೆಗೆದುಕೊಳ್ತಕ್ಕಂಥ ಸಾಧ್ಯತೆ ಇರುತ್ತೆ. ಇದ್ರ ಮೇಲೆ ಕೋಪದ ಮೇಲೆ ನಿಯಂತ್ರಣವನ್ನ ಹೇರ್ತಕ್ಕಂಥದ್ದು ಒಳ್ಳೆಯದು. ಇನ್ನು ಬೇರೆಯವರ ಮಾತಿಗೆ ಸ್ವಲ್ಪ ಬಹುಬೇಗನೆ ಉತ್ತರವನ್ನ ಕೊಟ್ಬಿಡ್ತಾರೆ. ಯಾರು ಏನೋ ಹೇಳಿದ್ರು ಅಂತ ಅಂದ್ ಮಾತ್ರಕ್ಕೆ ಬೇಗನೆ ಅವರಿಗೆ ರಿಯಾಕ್ಟ್ ಮಾಡುವಂತ ಮನಸ್ಥಿತಿ ಇದೆ. ಕೆಲವೊಂದು ಟೈಮ್ ನಲ್ಲಿ ಅಷ್ಟೊಂದು ಸಮಂಜಸವಾಗಿರುವಂತ ನಿರ್ಧಾರ ಬರಲ್ಲ, ಆ ತರದ ನಿರ್ಣಯ ಆಗ್ಬಿಡ್ತದೆ. ಹಾಗಾಗಿ ಯೋಚನೆ ಮಾಡಿ ನಿರ್ಧಾರ ತೆಗೆದುಕೊಳ್ತಕ್ಕಂಥದ್ದು ಒಳ್ಳೆಯದು. ಇನ್ನು ಕೆಲಸಗಳು ತುಂಬಾ ಆ, ಚಾತುರ್ಯದಿಂದ ಪೂರ್ಣಗೊಳಿಸ್ತಾರೆ. ಯಾವುದೇ ಒಂದು ಕೆಲಸ ಕೊಡ್ಲಿ ಇವರು ಆ ಮೃಗಶಿರ ನಕ್ಷತ್ರದವರು ಯಾವುದೇ ಒಂದು ಕ್ಷೇತ್ರದಲ್ಲೂ ಕೂಡ ಚಾಣಾಕ್ಷರಾಗಿರ್ತಾರೆ. ಇವರು ಆಡು ಮುಟ್ಟದ ಸೊಪ್ಪಿಲ್ಲ ಅನ್ನುವಂತಹ ರೀತಿಯಲ್ಲಿ ಇವರು ಮಾಡಿರ್ತಕ್ಕಂತಹ ಉದ್ಯೋಗಗಳಿಲ್ಲ. ಹಾಗಾಗಿ ಎಲ್ಲಾ ಕ್ಷೇತ್ರಗಳಲ್ಲಿಯೂ ಕೂಡ ಇವರು ಚಾಣಾಕ್ಷತೆಯನ್ನು ತೋರಿಸ್ತಕ್ಕಂಥವ್ರು. ಸಾಹಸಿಗಳು, ಬಹಳಷ್ಟು ಉತ್ಸಾಹಿಗಳಾಗಿರ್ತಾರೆ, ಬಹಳಷ್ಟು ಸಮರ್ಥರು ಆಗಿರ್ತಾರೆ. ಮತ್ತು ಕಷ್ಟಕರವಾಗಿರ್ತಕ್ಕಂತಹ ಉದ್ಯಮ ಇದ್ರೂ ಕೂಡ ಅದನ್ನ ಶ್ರೀಮಂತಿಕೆಯ ಮಟ್ಟಕ್ಕೆ ತೆಗೆದುಕೊಂಡು ಹೋಗುವಂತಹ ಮನಸ್ಥಿತಿಯಲ್ಲಿರ್ತಕ್ಕಂಥದ್ದು ಬಹಳಷ್ಟು ವಿಶೇಷವಾಗಿರ್ತಕ್ಕಂತಹ ಗುಣ ಇವರಲ್ಲಿ. ಕೆಲವೊಂದು ಜನ ಲೇಖಕರು ಮತ್ತು ಕೆಲವೊಂದು ಭಾವನೆಗಳನ್ನ ವ್ಯಕ್ತಪಡಿಸ್ತಕ್ಕಂಥಕ್ಕೆ ಕೆಲವೊಂದು ಲೇಖನಿಯ ಮೂಲಕ ಭಾವನೆಯನ್ನ ವ್ಯಕ್ತಪಡಿಸ್ತಾರೆ. ಇನ್ನು ಈ ದ್ವಿತೀಯ ಚರಣಗಳು ಏನು ಕಾಕಿ ಅನ್ನುವಂತಹ ಚರಣಗಳ ಫಲ ಯಾವ ರೀತಿ ಇರುತ್ತೆ? ಮೃಗಶಿರ ನಕ್ಷತ್ರದ ಕೊನೆಯ ಎರಡು ಚರಣಗಳು ಅಂದ್ರೆ ಅದು ಮಿಥುನ್ ರಾಶಿಯಲ್ಲಿ ಬರ್ತಕ್ಕಂತಹ ಕೊನೆಯ ಎರಡು ಚರಣಗಳು ಆ ಒಂದು ಫಲವನ್ನ ನೋಡೋದಾದ್ರೆ ಆ ಬಹಳಷ್ಟು ಆ ಎಷ್ಟೇ ಒಂದು ಚಾಲೆಂಜ್ ಇದ್ರೂ ಕೂಡ ಆ ಚಾಲೆಂಜ್ ಅನ್ನ ಮೆಟ್ಟಿ ನಿಲ್ಲುವಂತ ಶಕ್ತಿ ಇವರಲ್ಲಿರುತ್ತೆ, ಅದರಲ್ಲಿ ಗೆಲ್ಲುವಂತಹ ಚಾಣಾಕ್ಷತೆ ಇವರಲ್ಲಿರುತ್ತೆ. ಮತ್ತು ಆ ಕೆಲವೊಂದು ಅತಿಯಾಗಿರ್ತಕ್ಕಂಥ ಸಿಟ್ಟನ್ನ ಇವರು ಕಂಟ್ರೋಲ್ ಮಾಡ್ಕೊಂಡಿದ್ದೆ ಆದ್ರೆ ಜೀವನದಲ್ಲಿ ಬಹಳಷ್ಟು ಉತ್ತಮವಾಗಿರ್ತಕ್ಕಂಥ ಫಲಗಳನ್ನ ಪಡಿತಾರೆ ಅನ್ನುವಂಥದ್ದು ಈ ವಿಡಿಯೋದಿಂದ ನೀವು ಕಲಿಬೇಕಾಗಿರ್ತಕ್ಕಂಥ ಅಂಶ. ಬನ್ನಿ ಹಾಗಿದ್ರೆ ಆ, ಇವರ ಉದ್ಯೋಗ ಯಾವ ಕ್ಷೇತ್ರದಲ್ಲಿ ಚೆನ್ನಾಗಿರುತ್ತೆ ಅಂತಂದ್ರೆ ಆ, ಕೆಲವೊಂದು ಡಾಕ್ಟರ್ಸ್, ಇಂಜಿನಿಯರ್ಸ್, ಲಾಯರ್ಸ್, ಬಹಳಷ್ಟು ಕ್ಲಾಸ್ ಒನ್ ಆಫೀಸರ್ ಆಗಿರ್ತಕ್ಕಂಥದ್ದು, ಇನ್ನು ಈ ಕಂಪ್ಯೂಟರ್ ನಲ್ಲಿ ಬಹಳಷ್ಟು ಪರಿಣಿತಿಯನ್ನು ಪಡೆದಿರತಕ್ಕಂಥದ್ದು, ವಿದ್ಯುತ್ ಕ್ಷೇತ್ರದಲ್ಲಿ, ವಿದ್ಯುತ್ ಉತ್ಪಾದನೆಗಳಲ್ಲಿ ಅಥವಾ ಇಲೆಕ್ಟ್ರಿಕಲ್ ವಸ್ತುಗಳಲ್ಲಿ, ಆ ಮತ್ತು ವ್ಯಾಪಾರ, ಎಲ್ಲಾ ವ್ಯಾಪಾರ ಕ್ಷೇತ್ರಗಳು ಇವರಿಗೆ ಒಗ್ಕೊಳ್ಳುತ್ತೆ. ಆ, ಕೆಲವೊಂದು ಜನ ಶಿಕ್ಷಕರಾಗಿರ್ತಕ್ಕಂಥದ್ದು ಮತ್ತು ಸರ್ಕಾರಿ ಉದ್ಯಮಿಗಳ ಉದ್ಯೋಗ ಉದ್ಯೋಗಸ್ಥರಾಗಿರ್ತಕ್ಕಂಥದ್ದು, ಉದ್ಯಮಿಗಳಾಗಿರ್ತಕ್ಕಂಥದ್ದು, ಈ ರೀತಿಯಾಗಿರ್ತಕ್ಕಂತಹ ಎಲ್ಲಾ ಕ್ಷೇತ್ರದಲ್ಲಿ ಇವರಿಗೆ ಉದ್ಯೋಗ ಒಗ್ಗಿಕೊಳ್ಳುವಂತಹ ಸಾಧ್ಯತೆ ಇರುತ್ತೆ. ಇನ್ನು ಆ ಈ ಆ ಆರೋಗ್ಯ ಸ್ಥಿತಿ ಯಾವ ರೀತಿ ಇದೆ ಅನ್ನುವಂತ ಮಾಹಿತಿಯನ್ನ ನೋಡೋದಾದ್ರೆ ಈ ಚರಣದಲ್ಲಿ ಜನಿಸಿರ್ತಕ್ಕಂಥವ್ರು ಅಂದ್ರೆ ಕಾಕಿ ಅನ್ನುವಂತಹ ಮೊದಲಾಕ್ಷರದಲ್ಲಿ ಇರ್ತಕ್ಕಂಥವ್ರಿಗೆ ಕೆಲವೊಂದು ಕತ್ತಿನ ಮೂಳೆಯ ಸಮಸ್ಯೆಗಳಿರ್ತಕ್ಕಂಥದ್ದು, ಆ ಮತ್ತೆ ಕೆಲವೊಂದು ಜನರಿಗೆ ಭುಜದ ಸುತ್ತಲೂ ಕೆಲವೊಂದು ತೋಳುಗಳ ಸಮಸ್ಯೆಗಳು ಅಥವಾ ಎಲುಬು ಕೀಲಿನ ಸಮಸ್ಯೆಗಳು, ಈ ರೀತಿಯಾಗಿರ್ತಕ್ಕಂಥ ಸಮಸ್ಯೆಗಳಿರುತ್ತೆ. ಅದು ಎಲ್ಲರಿಗೆ ಸಹಜವಾಗಿರ್ತಕ್ಕಂಥದ್ದು. ಇದ್ರ ಬಗ್ಗೆ ನೀವು ಆರೋಗ್ಯದ ಕಡೆಯನ್ನ ಗಮನವನ್ನು ಹರಿಸ್ತಕ್ಕಂಥದ್ದು ಬಹಳಷ್ಟು ಒಳ್ಳೇದು. ಬನ್ನಿ ಹಾಗಿದ್ರೆ ಈಗ ಮದುವೆ ವಿಚಾರದಲ್ಲಿ ಈ ಒಂದು ಮೃಗಶಿರ ನಕ್ಷತ್ರದ ಮೊದಲೆರಡು ಚರಣದಲ್ಲಿ ಜನಿಸಿರ್ತಕ್ಕಂತಹ ವ್ಯಕ್ತಿಗಳ ಮದುವೆ ವಿಚಾರವಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅಂದ್ರೆ ಈ ಮೊದಲು ನಾನು ಆ ಪುರುಷರಿಗೆ ಪುರುಷರಿಗೆ ಆ ಮೃಗಶಿರ ನಕ್ಷತ್ರದ ಮೊದಲೆರಡು ಚರಣದಲ್ಲಿ ಜನಿಸಿರ್ತಕ್ಕಂತಹ ಪುರುಷರಿಗೆ ಯಾವ ಒಂದು ಕನ್ಯೆ ಸೂಟ್ ಆಗ್ತಾಳೆ ಅನ್ನುವಂಥ ವಿಚಾರದಲ್ಲಿ ನೋಡೋದಾದ್ರೆ ನೋಡಿ, ಪುರುಷರಿಗೆ ಅಶ್ವಿನಿ, ಭರಣಿ, ಕೃತಿಕಾದ ಮೂರು ಚರಣಗಳು, ಭರಣಿ ನಕ್ಷತ್ರ, ಆಮೇಲೆ ಮೃಗಶಿರ, ಆರಿದ್ರ, ಪುನರ್ವಸು, ಪುಷ್ಯ, ಮಘ, ಉತ್ತರದ ಮೂರು ನಕ್ಷತ್ರಗಳು ಅಂದ್ರೆ ಕೊನೆಯ ಮೂರು ನಕ್ಷತ್ರ ಚರಣಗಳು, ಆಮೇಲೆ ಆ ಹಸ್ತ, ಚಿತ್ತ, ಸ್ವಾತಿ, ವಿಶಾಖ, ಅನುರಾಧ, ಪೂರ್ವಷಾಢ, ಶ್ರವಣ, ಶತಭಿಷ, ಪೂರ್ವ ಭಾದ್ರದ ಕೊನೆಯ ಮೂರು ಚರಣಗಳು, ಮತ್ತು ರೇವತಿ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥ ಕನ್ಯೆಯರು ಈ ಒಂದು ಆ ವರಗಳಿಗೆ ಸೂಟ್ ಆಗ್ತಾರೆ, ಮೊದಲ ಚರಣದಲ್ಲಿ ಹುಟ್ಟಿರ್ತಕ್ಕಂಥವ್ರು. ಅದೇ ರೀತಿಯಾಗಿ ಈ ಮೊದಲ ಚರಣ ಎರಡು ಚರಣಗಳು ಯಾವುವು? ವೃಷಭ ರಾಶಿಯಲ್ಲಿ ಬರತಕ್ಕಂತ ಈ ಎರಡು ಚರಣಗಳು ವೇವೋ ಅನ್ನುವಂತ ಎರಡು ಚರಣದಲ್ಲಿ ಜನಿಸಿರುವಂತ ಕನ್ಯೆಯರಿಗೆ, ಅಂದ್ರೆ ಹೆಣ್ಣು ಮಕ್ಕಳಿಗೆ. ಯಾವ ನಕ್ಷತ್ರದಲ್ಲಿ ಜನಿಸಿರುವಂತ ಹುಡುಗರು ಸೂಟ್ ಆಗ್ತಾರೆ ಅಂತಂದ್ರೆ ಭರಣಿ, ಕೃತಿಕಾದ ಕೊನೆಯ ಮೂರು ಚರಣಗಳು, ರೋಹಿಣಿ, ಮೃಗಶಿರ, ಆರಿದ್ರ, ಪುನರ್ವಸು, ಪುಷ್ಯ, ಮಗ, ಆಶ್ಲೇಷ, ಪೂರ್ವ ಪಾಲ್ಗುಣಿ, ಉತ್ತರ ಹಸ್ತ, ಚಿತ್ತದ ಮೊದಲೆರಡು ಚರಣಗಳು ಮತ್ತು ಸ್ವಾತಿ ವಿಶಾಖದ ಮೊದಲ ಮೂರು ಚರಣಗಳು, ಅನುರಾಧ, ಜ್ಯೇಷ್ಠ, ಮೂಲ, ಪೂರ್ವಾಷಾಢ, ಉತ್ತರಾಷಾಢದ ಕೊನೆಯ ಮೂರು ಚರಣಗಳು, ಶ್ರವಣ, ಶತಭಿಷ, ಪೂರ್ವ ಭಾದ್ರದ ಮೊದಲ ಮೂರು ಚರಣಗಳು ಮತ್ತು ರೇವತಿ ನಕ್ಷತ್ರದಲ್ಲಿ ಜನಿಸಿರತಕ್ಕಂಥ ಹುಡುಗರು ಈ ಒಂದು ವೇವೋ ಅನ್ನುವಂತ ಆ ಒಂದು ಚರಣದಲ್ಲಿ ಜನಿಸಿರ್ತಕ್ಕಂಥ ಕನ್ಯೆಯರಿಗೆ ಸೂಟ್ ಆಗ್ತಾರೆ. ಹಾಗಿದ್ರೆ ಕಾಕಿ ಅನ್ನುವಂತಹ ಅಂದ್ರೆ ಈ ಮಿಥುನ್ ರಾಶಿಯಲ್ಲಿ ಬರುವಂತಹ ಕೊನೆಯ ಎರಡು ಚರಣದಲ್ಲಿ ಜನಿಸಿರ್ತಕ್ಕಂಥ ಹುಡುಗರಿಗೆ ಯಾವ ಒಂದು ನಕ್ಷತ್ರದಲ್ಲಿ ಜನಿಸಿರುವಂತಹ ಕನ್ಯೆಯರು ಸೂಟ್ ಆಗ್ತಾರೆ ಅಂತಂದ್ರೆ ಅಶ್ವಿನಿ, ಭರಣಿ, ಕೃತಿಕ, ರೋಹಿಣಿ, ಮೃಗಶಿರ, ಪುನರ್ವಸು, ಪುಷ್ಯ, ಆಶ್ಲೇಷ, ಮಗ, ಪೂರ್ವ ಪಾಲ್ಗುಣಿ, ಉತ್ತರ ಹಸ್ತ, ಚಿತ್ತ, ಸ್ವಾತಿ, ವಿಶಾಖ, ಅನುರಾಧ, ಜ್ಯೇಷ್ಠ, ಮೂಲ, ಪೂರ್ವಾಷಾಢ, ಉತ್ತರಾಷಾಢ, ಶ್ರವಣ, ಧನಿಷ್ಠ, ಶತಭಿಷ, ಪೂರ್ವ ಭಾದ್ರ ಮತ್ತು ಉತ್ತರ ಭಾದ್ರಪದ ಮತ್ತು ರೇವತಿ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥ ಕನ್ಯೆಯರು ಈ ಹುಡುಗರಿಗೆ ಸೂಟ್ ಆಗ್ತಾರೆ. ಮಿಥುನ್ ರಾಶಿಯ ಕಾಕಿ ಅನ್ನುವಂಥ ಚರಣದಲ್ಲಿ ಜನಿಸಿರುವಂತಹ ಹುಡುಗರಿಗೆ ಈ ಒಂದು ಕನ್ಯೆಯರು ಸೂಟ್ ಆಗ್ತಾರೆ. ಅದೇ ರೀತಿಯಾಗಿ ಈ ಕಾಕಿ ಅನ್ನುವಂತಹ ಆ ಮಿಥುನ್ ರಾಶಿಯಲ್ಲಿ ಬರುವಂತಹ ಕಾಕಿ ಎನ್ನುವಂತಹ ಚರಣದಲ್ಲಿ ಜನಿಸಿರುವಂತಹ ಕನ್ಯೆಯರಿಗೆ ಯಾವ ಹುಡುಗರು ಸೂಟ್ ಆಗ್ತಾರೆ ಅಂತಂದ್ರೆ ಅಶ್ವಿನಿ, ಭರಣಿ, ಕೃತಿಕ, ರೋಹಿಣಿ, ಪುನರ್ವಸು, ಪುಷ್ಯ, ಆಶ್ಲೇಷ, ಮಘ, ಪೂರ್ವ ಪಾಲ್ಗುಣಿ, ಉತ್ತರ ಹಸ್ತ, ಚಿತ್ತ, ಸ್ವಾತಿ, ವಿಶಾಖ, ಅನುರಾಧ, ಜ್ಯೇಷ್ಠ, ಮೂಲ, ಪೂರ್ವಾಷಾಢ, ಉತ್ತರಾಷಾಢ, ಶ್ರವಣ, ಧನಿಷ್ಠ, ಶತಭಿಷ ಮತ್ತು ಉತ್ತರ ಭಾದ್ರ ಮತ್ತು ರೇವತಿ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥ ಹುಡುಗರು ಈ ಕನ್ಯೆಯರಿಗೆ ಸೂಟ್ ಆಗ್ತಾರೆ. ಈ ಒಂದು ನಕ್ಷತ್ರದಲ್ಲಿ ಮದುವೆ ಮಾಡಿದ್ರು ಕೂಡ ಅವರ ದಾಂಪತ್ಯ ಜೀವನ ತುಂಬಾ ಸುಖವಾಗಿರುತ್ತೆ, ಸಂತೋಷವಾಗಿರುತ್ತೆ. ಮತ್ತು ವೀಕ್ಷಕರೇ, ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ. ಅಲ್ಲಿ ಇಪ್ಪತ್ತೇಳು ನಕ್ಷತ್ರದವರ ಲಿಂಕ್ ಕೂಡ ನಿಮಗೆ ಸಿಗುತ್ತೆ. ನಿಮಗೆ ಬೇಕಾಗಿರುವಂತಹ ನಕ್ಷತ್ರದ ಲಿಂಕಿನ ಮೇಲೆ ಕ್ಲಿಕ್ ಮಾಡಿಕೊಂಡು ವಿಡಿಯೋನ ನೋಡಬಹುದು. ಈ ವಿಡಿಯೋ ನಿಮಗೆ ತುಂಬಾ ಸೂಟ್ ಆಗಿದೆ ಅಥವಾ ಉಪಯೋಗ ಆಗಿದೆ ಅಂತ ನಾನು ಅನ್ಕೋತೀನಿ. ನಿಮಗೆ ಈ ವಿಡಿಯೋ ಇಂಟ್ರ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿರಂತರವಾಗಿ ನಮ್ಮ ಜೊತೆ ಇರ್ಬೋದು ಅಂತ ಹೇಳ್ತಾ ತಾಯಿ ಅನ್ನಪೂರ್ಣೇಶ್ವರಿ ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕಾಪಾಡ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನಃ ಸುಖಿನೋ ಭವಂತು.